ಇಷ್ಟೊತ್ತು ಮಾತಾಡಿದ ಕನ್ಕ್ಲೂಷನ್ ಏನು ಹೇಳ್ತಾದ್ರೆ, ಡೆಂಗ್ಯೂನಲ್ಲಿ ಅಲೋಪತಿ ಅಥವಾ ಇನ್ನೊಂದು ಸೈನ್ಸಲ್ಲಿ ನಿರ್ದಿಷ್ಟವಾಗಿ dengue ವೈರಸ್ ಸಾಯಿಸೋಕ್ಕೆ ಔಷಧಿ ಇಲ್ಲ.
ಹ್ಮ್. ಹ್ಮ್.
ನಮ್ಮ ಸುತ್ತಮುತ್ತ ಸ್ವಚ್ಛ ಇಟ್ಕೊಳ್ಬೋದು, ಆದರೆ ಮಾರ್ಕೆಟು, ಮಾಲು, ಸ್ಕೂಲು ಅಲ್ಲೆಲ್ಲ ನಮ್ಮ ನಿಯಂತ್ರಣದಲ್ಲಿ ಇಲ್ಲ.
ಹ್ಮ್. ಹೌದು.
ಈಗ ನಮ್ಮ ನಿಯಂತ್ರಣದಲ್ಲಿ ಇರೋದು ಒಂದೇ, ಒಂದು ಸೊಳ್ಳೆಯಲ್ಲಿ ಬೆಳೀತದೆ dengue ವೈರಸ್, ಒಂದು ನಮ್ಮ ಶರೀರದಲ್ಲಿ ಬೆಳೀತದೆ.
ಹ್ಮ್. ಹ್ಮ್. ಹೌದು.
ನಮ್ಮ ಶರೀರದಲ್ಲಿ ಬೆಳೆದಕ್ಕೆ ಅದಕ್ಕೆ ಬೇಕಾಗಿರುವಂಥದ್ದು CD14 ಮತ್ತು CD16 ಈ ಪ್ರೋಟೀನ್ಸು, ಮತ್ತು ಹೀಟ್ ಪ್ರೊಟೆಕ್ಷನ್ ಇದು ಅಂತ ಹೀಟ್ ಜನ್ರೇಟ್ ಮಾಡುವಂಥ ಪ್ರೋಟೀನ್.
ಮತ್ತೆ 16. ಹೌದು. ಹ್ಮ್. ಹ್ಮ್.
ಈ ಮೂರು ಪ್ರೋಟೀನ್ಗಳು ಅದಕ್ಕೆ ಸಹಕಾರ. ಒಂದು ಸೆಲ್ ಎಂಟ್ರಿ ಆಗೋಕ್ಕೆ ಹೆಲ್ಪ್ ಮಾಡ್ತಾರೆ, ಇನ್ನೊಂದು ಅದು ರಿಪ್ಲಿಕೇಶನ್ ಮಾಡೋಕ್ಕೆ, ಡಬಲಿಂಗ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಈ ಈ ಈ ಪ್ರೋಟೀನ್ಗಳು ಅಡಿಷ್ನಲ್ ನಮ್ಮ ಬಾಡಿ ಒಳಗೆ ಎಕ್ಸ್ಟ್ರಾ ವೇಸ್ಟ್ ಆಗಿದೆ ಅನ್ನೋದೇ ಅಲ್ವಾ.
ಹ್ಮ್.
ಇವನ್ನ ತೆಗೆಯೋದಕ್ಕೆ ಆಯುರ್ವೇದದಲ್ಲಿ ಜ್ವರಪಾಚಕ ದ್ರವ್ಯಗಳಿದೆ, ನಮ್ಮಲ್ಲಿ ಡಿಸೈನು ಆಗಿದೆ.
ಹೌದು. ಹ್ಮ್.
ಆ ಹುಡುಗ ಬೆಂಗಳೂರು ಹುಡುಗ ಯಾವುದೇ ತೊಂದರೆನೂ ಇಲ್ಲದೇ ಮನೇಲೇ ಇದ್ದುಕೊಂಡು 5 ದಿನದಲ್ಲಿ ಹುಷಾರಾಗಿದ್ದಾನೆ.
ಹ್ಮ್. ಹೌದು.
So it is enough.
ಹ್ಮ್.
ಇದನ್ನು ನಾವು ನಮ್ಮ ಶರೀರದಲ್ಲಿ ಅದಕ್ಕೆ ಸಹಕಾರ ಕೊಡದೇ ಇರುವಂಥ ರೀತಿನ ಸೃಷ್ಟಿ ಮಾಡ್ಕೋಬೇಕೇ ಹೊರತು ಇನ್ನೇನು ಮಾಡಬಾರ್ದು.
ಹ್ಮ್.
ಸೊ ಇದಕ್ಕೆ ಒಂದು ಸಣ್ಣ ಔಷಧಿ ಮತ್ತು 70% ಫುಡ್ ತೊಗೊಳ್ಳೋದು, ಫಿಸಿಕಲಿ ಎಕ್ಸಸೈಸನ್ನು ಇಟ್ಕೊಳ್ಳುವಂಥದ್ದು.
ಹ್ಮ್. ಹ್ಮ್. ಹ್ಮ್.
ಸೊ ನಾವು ಅನಗತ್ಯ ಆಹಾರವನ್ನು ಶರೀರದಲ್ಲಿ ಸ್ಟೋರ್ ಮಾಡದೇ ಇದ್ದರೆ, ಅದನ್ನು ಈ ಪ್ರೋಟೀನ್ ಕರ್ರಿ, ಅದು ಪ್ರೋಟೀನ್ ಕರ್ರಿ, ಕಾರ್ಬೋಹೈಡ್ರೇಟ್ ಕರ್ರಿ, ಇನ್ನೊಂದು ಕರ್ರಿ, ಅನಗತ್ಯವಾದ ಆಹಾರ ಮಾಡದೇ ಇದ್ದರೆ, ಜ್ವರಪಾಚಕ ದ್ರವ್ಯಗಳನ್ನು ತಗೊಂಡ್ರೆ it is more than enough.
ಹ್ಮ್. ಹ್ಮ್. Hmm.
So ನಮ್ಮಲ್ಲಿ ವೈರಪೈರಿನ್ ಎಸ್ ಅನ್ನೋದು ಇದೆ, ಜ್ವರಪಾಚಕ ಬೆಸ್ಟ್ ಮೋಸ್ಟ್ ಆಲ್ರೆಡಿ ಪ್ರೂವನ್ ಆಗ್ತಾಯಿದೆ.
ಸರಿ.
ಸೊ ಇದನ್ನು ತೊಗೊಂಡ್ರೆ ಮೋರ್ ದ್ಯಾನ್ ಇನಫ್ ಅಂತ ಅನ್ಕೋತೀನಿ, ಸಾಕಾಗ್ಬೋದು.
ಹ್ಮ್. ಹ್ಮ್. Thank you sir.